ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to J C Kannada channel. ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರಗಳು ಲಕ್ಷ್ಮೀ ಪೂಜೆಗೆ, ದುರ್ಗಾದೇವಿಯ ಪೂಜೆಗೆ ತುಂಬಾ ವಿಶೇಷವಾಗಿರುತ್ತವೆ. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಬರುವಂತಹ ಆಷಾಢ ಮಾಸದಲ್ಲಿ ಎಷ್ಟು ಶುಕ್ರವಾರಗಳು ಸಿಗುತ್ತವೆ? ಈ ಶುಕ್ರವಾರದ ದಿನ ಈ ಒಂದು ವಿಶೇಷವಾದಂತಹ ಕೆಲಸವನ್ನು ಮಾಡಿದರೆ ಜೀವನದಲ್ಲಿ ಚಮತ್ಕಾರವೇ ನಡೆಯುತ್ತದೆ. ಆ ಕೆಲಸ ಯಾವುದು? ಈ ದಿನ ಹೇಳಿಕೊಳ್ಳಬೇಕಾದಂತಹ ಶಕ್ತಿಶಾಲಿ ಮಂತ್ರ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಆಷಾಢ ಮಾಸದಲ್ಲಿ ಶುಕ್ರವಾರಗಳು ನಾಲ್ಕು ಸಿಗುತ್ತವೆ. ಯಾವ ದಿನಾಂಕದಂದು ಶುಕ್ರವಾರಗಳು ಬಂದಿದೆ ಎಂದರೆ ಜೂನ್ ಇಪ್ಪತ್ತ ಏಳನೇ ತಾರೀಕು, ಜುಲೈ ನಾಲ್ಕನೇ ತಾರೀಕು, ಜುಲೈ ಹನ್ನೊಂದನೇ ತಾರೀಕು,
ಜುಲೈ ಹದಿನೆಂಟನೇ ತಾರೀಕು.
ಎಲ್ಲ ಸೇರಿ ನಾಲ್ಕು ಶುಕ್ರವಾರಗಳು ಸಿಗುತ್ತವೆ. ಈ ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರಗಳ ದಿನ ಶಕ್ತಿ ದೇವತೆಗಳ ಪೂಜೆಯನ್ನು ಮಾಡಿದರೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ ಎಂದು ಹೇಳುತ್ತಾರೆ. ಆಷಾಢ ಶುಕ್ರವಾರದ ದಿನ ದುರ್ಗಾದೇವಿಯ ಶಕ್ತಿಶಾಲಿ ದುರ್ಗಾಯಂತ್ರವನ್ನು ಕೆಂಪು ಬಣ್ಣದಲ್ಲಿ ಒಂದು ಹಾಳೆಯಲ್ಲಿ ಬರೆದು ದೇವರ ಮುಂದೆ ಇಟ್ಟು ಹದಿನಾರು ಬಾರಿ ಕೆಂಪು ಹೂಗಳನ್ನು ಆ ಯಂತ್ರಕ್ಕೆ ಸಮರ್ಪಿಸಿ ಪೂಜೆಯನ್ನು ಮಾಡಿ ನೀವು ದುಡ್ಡು ಇಡುವಂತಹ ಜಾಗದಲ್ಲಿ ಆ ಯಂತ್ರವನ್ನು ಇಡಬೇಕು ಅಥವಾ ದೇವರ ಮನೆಯಲ್ಲಿ ಸುರಕ್ಷಿತವಾಗಿ ಇಡುತ್ತೇನೆ ಎನ್ನುವವರು ಇಡಬಹುದು. ಹೀಗೆ ಪ್ರತಿ ಶುಕ್ರವಾರ ಆ ಯಂತ್ರವನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ನಂತರ ಅದೇ ಜಾಗದಲ್ಲಿ ಎತ್ತಿಡಬೇಕು. ಈ ಯಂತ್ರವನ್ನು ಹೀಗೆ ಪೂಜೆ ಮಾಡಿ ಎತ್ತಿಟ್ಟಲ್ಲಿ ಜೀವನದಲ್ಲಿ ಏನೇ ಅಡೆತಡೆಗಳು ಇದ್ದರೆ ದೂರ ಆಗಿ ದುರ್ಗಾದೇವಿಯ ಆಶೀರ್ವಾದ ಸಿಗುತ್ತದೆ. ಈ ಯಂತ್ರಕ್ಕೆ ಪೂಜೆಯನ್ನು ಮಾಡುವಾಗ ಈ ಮಂತ್ರವನ್ನು ಹದಿನಾರು ಬಾರಿ ಹೇಳಿಕೊಳ್ಳುತ್ತಾ ಪೂಜೆಯನ್ನು ಮಾಡಬೇಕು. ಆ ಯಂತ್ರವನ್ನು ಹೇಗೆ ಬರೆದುಕೊಳ್ಳಬೇಕು, ಜೊತೆಗೆ ಮಂತ್ರವನ್ನು ಹೇಗೆ ಹೇಳಿಕೊಳ್ಳಬೇಕು, ಯಾವ ಮಂತ್ರವನ್ನು ಹೇಳಿಕೊಳ್ಳಬೇಕು ಎಂದರೆ, ಯಂತ್ರವು ವೃತ್ತಾಕಾರದಲ್ಲಿ ಇರುತ್ತದೆ. ಹೀಗೆ ಬರೆದುಕೊಳ್ಳಬೇಕು.
ಹೀಗೆ ಅಕ್ಷರಗಳನ್ನು ಬರೆದುಕೊಳ್ಳಬೇಕು. ಮೊದಲಿಗೆ ಶ್ರೀ ಎಂದು ಬರೆದು ನಂತರ ವೃತ್ತಾಕಾರದಲ್ಲಿ ಯಂತ್ರವನ್ನು ಬರೆಯಬೇಕು. ಈ ಯಂತ್ರದಲ್ಲಿ ಹೀಗೆ ಸಂಖ್ಯೆಗಳನ್ನು ಬರೆದುಕೊಳ್ಳಬೇಕು. ಒಂದು, ಆರು, ಏಳು, ಐದು, ಎರಡು, ಎಂಟು, ಒಂಬತ್ತು, ನಾಲ್ಕು, ಮೂರು. ಮಧ್ಯದಲ್ಲಿ ಧೂ ಎಂದು ಬರೆಯಬೇಕು. ನಂತರ ಮೂರು ಕಡೆಗಳಲ್ಲಿ ಈ ಮಂತ್ರವನ್ನು ಬರೆದುಕೊಳ್ಳಬೇಕು. ಓಂ ಧೂಮ್ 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 ದುರ್ಗಾಯೈ ನಮಃ. ಹೀಗೆ ಬರೆದುಕೊಳ್ಳಬೇಕು. ದುರ್ಗಾದೇವಿಯ ಬೀಜಾಕ್ಷರ ಮಂತ್ರವನ್ನು ಹದಿನಾರು ಬಾರಿ ಹೇಳಿಕೊಳ್ಳುತ್ತಾ ಕೆಂಪು ಹೂಗಳಿಂದ ಈ ಯಂತ್ರಕ್ಕೆ ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಅರ್ಚನೆಯನ್ನು ಹದಿನಾರು ಬಾರಿ ಮಾಡಬೇಕು. ಮುಖ್ಯವಾಗಿ ಆಷಾಢ ಶುಕ್ರವಾರದ ದಿನ ಯಾವುದೇ ಮಂತ್ರ ಸ್ತೋತ್ರಗಳನ್ನು ಹೇಳಿಕೊಳ್ಳುವುದಕ್ಕೆ ಬರುವುದಿಲ್ಲ ಎನ್ನುವವರು ಈ ಬೀಜಾಕ್ಷರ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿದರೆ ತುಂಬ ಒಳ್ಳೆಯದು. ಹೀಗೆ ಈ ಯಂತ್ರಕ್ಕೆ ಕೆಂಪು ಹೂಗಳನ್ನು ಸಮರ್ಪಿಸುತ್ತಾ ಹದಿನಾರು ಬಾರಿ ಈ ಮಂತ್ರದಿಂದ ಅರ್ಚನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಪ್ರತಿ ಶುಕ್ರವಾರದ ದಿನ ಈ ಬೀಜಾಕ್ಷರ ಮಂತ್ರವನ್ನು ಪಠಿಸುತ್ತಾ ಈ ಯಂತ್ರಕ್ಕೆ ಪೂಜೆಯನ್ನು ಮಾಡಿ ಮತ್ತೆ ಸುರಕ್ಷಿತವಾಗಿ ಎತ್ತಿಟ್ಟುಕೊಂಡರೆ ತುಂಬ ಒಳ್ಳೆಯದು. ನೀವು ಯಾವ ಸಂಕಲ್ಪವನ್ನು ಮಾಡಿಕೊಂಡು ಈ ಯಂತ್ರವನ್ನು ಬರೆದು ಪೂಜೆಯನ್ನು ಮಾಡುತ್ತೀರೋ ಹಂಡ್ರೆಡ್ ಪರ್ಸೆಂಟ್ ಅದು ನೆರವೇರುತ್ತದೆ. ಆಷಾಢ ಮಾಸದಲ್ಲಿ ಆಷಾಢ ಶುಕ್ರವಾರದ ದಿನ ದುರ್ಗಾದೇವಿಯನ್ನು ಪೂಜಿಸಿ ಈ ಯಂತ್ರಕ್ಕೆ ಪೂಜೆಯನ್ನು ಮಾಡಿ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.